ಸಂಸ್ಕೃತಿ ಆಚಾರ ಉಳಿಸಿಕೊಂಡು ಬಂದಂತ ಒಂದು ಗಿರಿಜನ ಮೂಲದ ಯರವ ಕುಟುಂಬ ನಿಜಕ್ಕೂ ಮೆಚ್ಚುವಂತ ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಆಯೋಜಿಸಿದ್ದಾರೆ. ಅವರ ದೇವರು, ಅವರ ಕುಲದೇವರವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನಷ್ಟು ಉತ್ತೇಜನ ಕೊಟ್ಟು ಈ ಯರವ ಜನಾಂಗ ಎಲ್ಲ ಕೊಡಗಿನಾದ್ಯಂತ ಬಂದು ಸೇರುವ ರೀತಿ ಆಗಬೇಕು ಅಂತೇಳಿ ನಾನು ತಮ್ಮಲ್ಲಿ ಮತ್ತು ಕೊಡಗಿನ ಮಾತೆ ಕಾವೇರಿಯಲ್ಲಿ ನಮ್ಮ ಎಲ್ಲ ದೇವಾನು ದೇವತೆಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಎಲ್ಲರಿಗೂ ಒಳಿತಾಗಲಿ, ಈ ಕಪ್ ಯಶಸ್ವಿ ಆಗಲಿ, ಇನ್ನು ಮುಂದಕ್ಕೂ ಹತ್ತು ನೂರಾಗಿ ನೂರು ಸಾವಿರ ಆಗಿ ಬೆಳೆದು ಮುಂದಿನ ಭವಿಷ್ಯದಲ್ಲಿ ನಾವೆಲ್ಲ ಯುವಕರು, ಈಗ ಹಿರಿಯರು ಮಾತಾಡಿದ್ದಾರೆ, ಪೂಜೆಯನ್ನು ಮಾಡಿ ಮಾತಾಡಿದ್ದಾರೆ, ಅದರಲ್ಲಿ ಬಹಳ ಸಾರಾಂಶವಿದೆ. ಅದನ್ನು ತಾವು ಮೈಗೂಡಿಸ್ಕೊಂಡ್ರೆ ಮಾತ್ರ ನಿಮ್ಮ ಆಚಾರ ನಡೆ ನುಡಿ ಭವಿಷ್ಯದಲ್ಲಿ ಉತ್ತಮ ಒಂದು ದಿಟ್ಟ ಹೆಜ್ಜೆಯನ್ನಿಟ್ಟು ಮುಂದಕ್ಕೆ ಬರ್ತೀರಾ ಅಂತೇಳಿ ನನ್ನ ಒಂದು ಆಸೆ. ಅದೇ ರೀತಿ ಆ ಹಿರಿಯರ ಏನು ಮಾರ್ಗದರ್ಶನವನ್ನು ಪಾಲನೆ ಮಾಡಿ ಯುವಕರು ಮುನ್ನುಗ್ಗಿ ನಾವೆಲ್ಲ ನಿಮಗೆ ಸಹಕಾರವನ್ನು ಕೊಡ್ತಾ ಇರ್ತೀವಿ. ಏನು ಬೇಕಾದರೂ ಮುಂದಿನ ಭವಿಷ್ಯದಲ್ಲಿ ನಮ್ಮೆಲ್ಲ ಚಟುವಟಿಕೆಗಳಿಗೂ ಕೂಡ ನಾವು ನಮ್ಮ ಭಾಗ ಆದ ಅಂಗವಾದ ಯರವ ಜನಾಂಗಕ್ಕೆ ಸಹಕಾರವನ್ನು ಕೊಡ್ತೀವಿ.
ಎಂಬ ಮನೆತನದ ಹೆಸರನ್ನು ಇಟ್ಕೊಂಡು ನಾವು ಪಂದ್ಯಾಟವನ್ನು ನಡೆಸ್ತಿದ್ದೇವೆ. ಈ ಪಂದ್ಯಾಟ ನಡೆಸಲಿಕ್ಕೆ ಕಾರಣ ನಮ್ಮ ಪಂಜರಿ ಯರವ ಜನಾಂಗಕ್ಕೆ ಮನೆತನಗಳ ಹೆಸರಿದೆ. ಆ ಮೂವತ್ತ ಎರಡು ಮನೆತನಗಳ ಹೆಸರಿದೆ ಮತ್ತು ಮೂರು ನಾವು ತಿನ್ನೆಲಿ ಮಂಜು, ಬಡಕ್ ಮಂಜು, ಪೊದೂರು ಮಂಜು, ಈ ಮೂರು ಮಂಜುಗಳು ನಮ್ಮ ಗುರು ಹಿರಿಯರು. ಇವರನ್ನು ನಮಗೆ ಮಾತ್ರ ಈ ಪಂಜರಿ ಯರವ ಜನಾಂಗಕ್ಕೆ ಮಾತ್ರ ಇದರ ವಿಶೇಷತೆ ಏನಂತ ಗೊತ್ತಿತ್ತು. ನಾವು ಇದನ್ನ ಹೊರಗಡೆ ಜನರಿಗೂ ಪ್ರಚಾರ ಮಾಡ್ಬೇಕಲ್ಲ ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ನಾವು ಚೆನ್ನಾಗಿ ಮತ್ತು ಈ ಭಾಗದ ಎಲ್ಲಾ ಸ್ಥಳೀಯ ನಾಯಕ ನಮ್ಮ ಗಿರಿಜನ ಮುಖಂಡರುಗಳೊಂದಿಗೆ ಚರ್ಚೆ ಮಾಡಿ ನಾವು ಸತತವಾಗಿ ಪ್ರಯತ್ನ ಪಟ್ಟು ಇದನ್ನ ಈ ವರ್ಷಕ್ಕೆ ಹನ್ನೆರಡನೇ ವರ್ಷ ನಮ್ಮ ಇದನ್ನ ರೂವಾರಿ ಶಾಂತ್ ಕುಮಾರ್ ಅವರು ಅವರಿಗೆ ನಾವು ಎಲ್ಲರೂ ಸೇರಿ ಒಂದು ನಿಮಿಷದ ಮೌನಾಚರಣೆ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ, ದಿವಂಗತ ಕರಣ್ ಮತ್ತು ಶಾಂತ್ ಕುಮಾರ್ನವರಿಗೆ ಒಂದು ನಿಮಿಷದ ಮೌನಾಚರಣೆ ಮಾಡ್ಬೇಕಂತ ತಮ್ಮನ್ನು ಎಲ್ಲಾ ಕ್ರೀಡಾಪಟುಗಳಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರೂ ಎದ್ದು ಸಹಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲಾ ಕ್ರೀಡಾಪಟುಗಳು ಮತ್ತು ಸಾರ್ವಜನಿಕರು, ನಮ್ಮ ಗಿರಿಜನ ಬಂಧುಗಳು, ಇದು ನಮ್ಮ ಒಂದು ಹಬ್ಬವಾಗಿ ನಾವು ಈ ಕಾರ್ಯಕ್ರಮವನ್ನು ನಡೆಸ್ತಾ ಬರ್ತಾ ಇದ್ದೇವೆ. ನೀವು ತಮ್ಮೆಲ್ಲರ ಸಹಕಾರ ನಮಗೆ ತುಂಬಾ ಅಗತ್ಯ. ಹಾಗೆಯೇ ಈ ಶಾಲೆಯ ಆವರಣವನ್ನು ಸಹ ನಾವೆಲ್ಲರೂ ಸ್ವಚ್ಛವಾಗಿ ಇಟ್ಕೋಬೇಕು. ದಯವಿಟ್ಟು ನಮ್ಮೊಂದಿಗೆ ಎಲ್ಲಾ ಆಟಗಾರರು, ಕ್ರೀಡಾಪಟುಗಳು ಮತ್ತು ಇಲ್ಲಿ ಬಂದಿರುವಂತಹ ದಾನಿಗಳು ಎಲ್ಲಾ ಸಹಕಾರದಿಂದ ನಾವು ಒಂದು ಹಬ್ಬದ ರೀತಿಯಲ್ಲಿ ಐದು ದಿನಗಳ ಕಾಲ ಈ ಪಂದ್ಯಾಟವನ್ನು ನಡೆಸ್ತಾ ಇದ್ದೇವೆ. ಮಧ್ಯಾಹ್ನದ ಊಟದ ಸಹ ಐದು ದಿನವೂ ಸಹ ಊಟದ ವ್ಯವಸ್ಥೆ ಇದೆ. ಎಲ್ಲರೂ ನಮ್ಮೊಂದಿಗೆ ಸಹಕರಿಸ್ತಾ ನಮಗೆ ಇದಕ್ಕೆ ತುಂಬಾ ಸಹಕಾರ ನೀಡುವಂತವರು ಎಲ್ಲ ದಾನಿಗಳು. ಅವರಿಗೆ ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಯರವ ಸಂಘ ಪೊನ್ನಂಪೇಟೆ ತಾಲೂಕಿನ ತಿತಿಮತಿ ಗ್ರಾಮದಲ್ಲಿ ಆಯೋಜಿಸಿರುವ ಹನ್ನೆರಡು ವರ್ಷದ ಮಂಡೆತ್ತಲ ಕಪ್ನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಿದ್ದಪ್ಪನವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆತ್ಮೀಯರಾದ ವಿಜಯ ಸುಬ್ರಹ್ಮಣ್ಯವರೇ, ಹಾಗೆ ಸಹೋದರಿಯಾದ ಪಂಕಜ್ ಅವರೇ, ಪುಷ್ಪ ಅವರೇ, ಹಾಗೂ ಪ್ರಕಾಶ್ ಅವರೇ, ಮಣಿಕುಂಜನವರೇ, ಮಲ್ಲ ಅವರೇ, ಸುಬ್ರು ಅವರೇ, ಮಣಿಯವರೇ, ಹಾಗೂ ಇಲ್ಲಿ ನಡೆದಿರತಕ್ಕಂಥ ಕೊಡಗಿನ ಆದಿವಾಸಿಗಳ ಬಹಳ ಕೊಡಗಿನ ಕೊಡವರ ಜೊತೆ ಆತ್ಮೀಯ ಸಂಬಂಧವನ್ನು ಬೆಳೆಸುತ್ತಾ ನಿರಂತರವಾಗಿ ಇರುವಂತಹ ಪಂಜರಿಯರವರ ಸಮುದಾಯದ ತಾಯಂದಿಯರೇ, ಅಕ್ಕ ತಂಗಿಯರೇ, ಸುಮಾರು ಎರಡು ವರ್ಷದಿಂದ ಮೂರು ವರ್ಷ ಅಂತ ಹೇಳುವುದು ತಪ್ಪಾಗಲಾರದು. ನಿರಂತರವಾಗಿ ತಮ್ಮ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೇನೆ. ಅಧ್ಯಕ್ಷರು ಮಾತಾಡೋ ಒಂದು ಮಾತು ಹೇಳೋದು, ಮುಂದಿನ ಸಾಲಿನಲ್ಲಿ ನಡೆಸಿಕೊಂಡು ಬಂದಂತ ಶಾಂತಕುಮಾರ್ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಕೋರುವಂತ ಒಂದು ಕೆಲಸವನ್ನು ಒಂದು ನಿಮಿಷದ ಕಾಲ ಮಾಡು. ಯಾಕಂದ್ರೆ ಯಾವುದೇ ಕಾರ್ಯಕ್ರಮ ಬುಡಮಟ್ಟದಿಂದ ತಳಮಟ್ಟದಿಂದ ಬರಬೇಕಾದ್ರೆ ನಾಯಕತ್ವ ಗುಣ ಬೇಕಾಗುತ್ತದೆ. ಸಮುದಾಯ ಬಲಿಷ್ಠವಾದ್ರೂ ನಾಯಕತ್ವ ಗುಣ ಇಲ್ಲ ಅಂದ್ರೆ ಆ ಸಮುದಾಯ ಮುಂದಕ್ಕೆ ಹೋಗುವುದಕ್ಕೆ ಸಾಧ್ಯವಾಗುವುದಿಲ್ಲ. ಶಾಂತಕುಮಾರ್ ಇರುವಂತಹ ಸಮಯದಲ್ಲಿ ಹಲವಾರು ಕಡೆ ಜನರನ್ನು ಒಂದುಗೂಡಿಸುತ್ತಾ, ನಿಮ್ಮ ಸಮುದಾಯ ಜೊತೆ ಕೈಜೋಡಿಸುತ್ತಾ ಈ ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ಮಾಡಿರೋದು ನಾನು ಕಣ್ಣಾರೆ ನೋಡಿದ್ದೇನೆ. ಆದ್ರೆ ಮೊನ್ನೆ ದಿನ ನಮ್ಮ ಪತ್ರಕರ್ತರಾದ ಜಗದೀಶ್ ಇರ್ಬೋದು, ಒಂದು ಎಸ್ ಟಿ ಸಮುದಾಯಕ್ಕೆ ಮಾಡುವಂತಹ ಸಾರ್ವಜನಿಕ ವಲಯದಲ್ಲಿ ಕೆಲಸ, ಕೊಡಗಿನಾದ್ಯಂತ ಶಕ್ತಿ ಪತ್ರಿಕೆಯಲ್ಲಿ ಒಂದು ಪ್ರಶಸ್ತಿಯನ್ನು ಒಂದು ವರದಿಗೆ ಪಡೆದಂತವರು. ಈಗ ಮೀಡಿಯಾದಲ್ಲಿ, ಮಾಧ್ಯಮದಲ್ಲಿ ಅತ್ಯಂತ ಹೆಚ್ಚು ವ್ಯೂವರ್ಸ್ ಅನ್ನು ಹೊಂದಿರುವಂತಹ ಹೆಗ್ಗಳಿಕೆ ಪಾತ್ರರಾದವರು ಜಗದೀಶ್ ಅವರು ಇರ್ಬೋದು. ಇವರು ಸಿದ್ದಪ್ಪರು, ನಮ್ಮ ಅಧ್ಯಕ್ಷರಾದ ಸಿದ್ದಪ್ಪ ಮತ್ತೆ ತಂಡದೊಂದಿಗೆ ನನ್ನನ್ನು ಭೇಟಿ ಮಾಡದ ಬಂದಾಗ ಒಂದು ಈ ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಪತ್ರವನ್ನು ಕೊಡ್ತಾರೆ. ಅದರಲ್ಲಿ ಒಂದು ವಾಕ್ಯವನ್ನು ಅವರು ನುಡಿದಿರ್ತಾರೆ. ಏನಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಕೊಡಗಿನಂತ ಬಹಳ ಶ್ರೀಮಂತಿಕ ಪ್ರದೇಶ, ಆದ್ರೆ ನಾವು ಪಂಜರಿ ಯರವರ ಸಮುದಾಯಕ್ಕೆ ಪರಿಶಿಷ್ಟ ಪಂಗಡಕ್ಕೆ ಸೇರಿದ್ರು ನಮಗೆ ಒಂಚೂರು ನಮ್ಮ ಆರ್ಥಿಕತೆಯಲ್ಲಿ ಅಥವಾ ಮೂಲಭೂತ ಸೌಕರ್ಯದಲ್ಲಿ ವಂಚಿತರಾಗಿದ್ದೀವಿ ಅಂತ ಹೇಳೋ ಒಂದು ವಾಕ್ಯವನ್ನು ಅಲ್ಲಿ ಹಾಕಿರ್ತಾರೆ. ಬಂಧುಗಳೇ, ಪರಿಶಿಷ್ಟ ಪಂಗಡದಲ್ಲಿ ಎಸ್ ಟಿ ಪರಿ ಪಂಜರಿಯರ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಈಗಿನ ಯುಗದಲ್ಲಿ ಭಾರತದಲ್ಲೇ ನೋಡ್ಬೋದು, ದ್ರೌಪದಿ ಮುರ್ಮು ರಾಷ್ಟ್ರಪತಿಗಳು ಸಹ ಎಸ್ ಟಿ ಸಮುದಾಯಕ್ಕೆ ಸೇರಿದವರು. ಮೊಟ್ಟ ಮೊದಲ ಮೇಲ್ಮನೆ ಸದಸ್ಯರು ಸಿದ್ದಿ ಶಾಂತ ಮಲ್ಲಿಕಾರ್ಜುನ್ ಅವರು ಸಹ ಎಸ್ ಟಿ ಸಮುದಾಯಕ್ಕೆ ಸೇರಿದವರು. ಕೊಡಗಿನ ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಅರವತ್ತೈದು ಇರ್ಬೋದು, ಜೇನು ಕುರುಬರ ಸುಬ್ಬ ಅವರು ಎಸ್ ಟಿ ಸಮುದಾಯಕ್ಕೆ ಸೇರಿದ್ರು. ಇಂಥ ಎಲ್ಲ ಗಣ್ಯಾತಿ ಗಣ್ಯರು ನಿಮ್ಮ ಸಮುದಾಯವನ್ನು ಪ್ರತಿನಿಧಿಸುವ ಒಂದು ಸ್ಥಳಕ್ಕೆ ಸಂವಿಧಾನದಲ್ಲಿ ಬಂದಿದ್ದಾರೆ ಅಂದ್ರೆ ನಿಮಗೂ ಅದು ಹೆಗ್ಗಳಿಕೆ ತರುವಂತ ವಿಷಯವಾಗಿರ್ತದೆ. ಆದ್ರೆ ಈ ಸಮುದಾಯದಲ್ಲಿ ನಾಯಕತ್ವ ಕೊರತೆ ಇದ್ದೇ ಇದೆ. ಬುಡಕಟ್ಟು ಜನಾಂಗಕ್ಕೆ ಒಂದು ನಮ್ಮನ್ನ ಕರೆ ತರುವಾಗ ಒಂದು ಚೀನಿ ದೊಡೆಯೊಂದಿಗೆ ಕರೆತಂದ್ರ ಅಂದ್ರೆ ಆ ಸಂಸ್ಕೃತಿಗೆ ನೀವು ಒತ್ತು ಕೊಡ್ತಾ ಇದ್ದೀರಾ, ಮುಂದಿನ ಪರಂಪರೆಯನ್ನು ಬೆಳೆಸ್ತಾ ಇದ್ದೀರಾ, ಯುವ ಪೀಳಿಗೆಗೆ ನೀವು ಮಾರ್ಗದರ್ಶನ ಆಗ್ತಾ ಇದ್ದೀರಾ ಅಂತ ಹೇಳುವುದಕ್ಕೆ ಅದು ಒಂದೇ ಒಂದು ಸಂದೇಶವಾಗಿರುತ್ತದೆ. ಆದ್ರೆ ಬುಡಕಟ್ಟು ಜನಾಂಗ ಇವಾಗ ಯಾವ ತರ ಮುಂದುವರಿಯಕ್ಕೆ ಸಾಧ್ಯ ಅಂತ ಹೇಳಿದ್ರೆ, ಇಲ್ಲಿರುವಂತ ಎಲ್ಲ ಯುವ ಪೀಳಿಗೆ ವಿದ್ಯಾರ್ಥಿಗಳು ನಿಮ್ಮ ಇರುವಂತಹ ಈ ಸಮಯದಲ್ಲಿ ಶಿಕ್ಷಣವನ್ನು ಪಡಿಬೇಕು. ಯಾವಾಗ ಶಿಕ್ಷಣವನ್ನು ನೀವು ಪಡಿತೀರಾ, ನಿಮಗೆ ಇರುವಂತಹ ಏನು ವ್ಯವಸ್ಥೆ ಇದೆ, ಕಾನೂನು ಇದೆ, ತರಬೇತಿ ಇದೆ, ಇದೆಲ್ಲ ಜಾಗೃತಿ ಮೂಡಿಸುವಂತ ಕೆಲಸ ನಿಮ್ಮ ಸಮುದಾಯಕ್ಕೆ ಮಾಡಕ್ಕೆ ಇಂದಿನ ಯುವ ಪೀಳಿಗೆ ಮಾತ್ರ ಸಾಕ್ಷಿ ಅಂತ ಹೇಳಕ್ಕೆ ನಾನು ಬಯಸ್ತೇನೆ. ಇಂತಹ ಒಂದು ಕೆಲಸವನ್ನು ಎಲ್ಲರಿಂದ ಮಾಡಕ್ಕೆ ಸಾಧ್ಯ ಇಲ್ಲ. ಕೊಡವರಾಗಿರ್ಬೋದು, ಪಂಜರಿ ಯದವರು ಆಗಿರ್ಬೋದು, ಎಸ್ ಸಿ ಸಮುದಾಯ ಆಗಿರ್ಬೋದು, ಅಲ್ಲಿ ಯಾರು ನಾಯಕತ್ವ ಬಹಳ ಗಟ್ಟಿಯಾಗಿರ್ತಾರೋ ಅವರಿಂದ ಮಾತ್ರ ಮಾಡಕ್ ಸಾಧ್ಯ ಅಂತ ಹೇಳೋ ಮಾತನ್ನು ಹೇಳುತ್ತೇನೆ. ಆದುದರಿಂದ ಮುಂದಿನ ದಿನದಲ್ಲಿ ನೋಡಿ, ಸುಮಾರು ಒಂದು ಅರವತ್ತು ಸಂಘ ತಂಡದೊಂದಿಗೆ ಇವತ್ತೊಂದು ಕ್ರಿಕೆಟ್ ಅನ್ನು ಆಯೋಜನೆ ಮಾಡಿದ್ದೀರಾ. ಆಯೋಜನೆ ಮಾಡೋದಲ್ಲ, ಆರ್ಥಿಕತೆಯಿಂದ ಅಲ್ಲ, ಇದನ್ನು ಎಲ್ಲ ಜನರನ್ನು ಕರೆದು ಮೊದಲ ದಿನದಿಂದ ಐದನೇ ದಿನವರೆಗೆ ಮಾಡಿ ಈ ಪಂದ್ಯವನ್ನು ಯಶಸ್ಸು ಮಾಡುವಂತ ಜವಾಬ್ದಾರಿ ಸಿದ್ದಪ್ಪ ಮತ್ತು ಸಿದ್ದಪ್ಪ ತಂಡದವರ ಮೇಲೆ ಇದೆ.
ಅವರಿಗೆ ಎಲ್ಲರೂ ಇರುವಂತ ಸಾರ್ವಜನಿಕ ವಲಯದಲ್ಲಿ ಜನರು ಸಹಕಾರ ನೀಡಬೇಕು. ಮುಂದಿನ ದಿನದಲ್ಲಿ ಇವರು ಏನು ಪಂದ್ಯಾಟವನ್ನು ಇವರು ಆಯೋಜಿಸಿದ್ದಾರೆ, ಈಗ ಕೊಡವ ಇದರಿಂದ ಕೊಡವ ಹಾಕಿ ಪಂದ್ಯಾವಳಿಯನ್ನು ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಕುಟಂಡ ಅವರ ನಮ್ಮ ಪಾಂಡಂಡ ಕುಟನಿಯವರು ನಡೆಸುತ್ತಾ ಬಂದು ಮೊನ್ನೆ ದಿನ ಅದು ಗಿನ್ನಿಸ್ ರೆಕಾರ್ಡ್ ಆಗುತ್ತೆ. ಆದುದರಿಂದ ಇಲ್ಲಿರುವಂತ ಎಲ್ಲ ಯುವಕರು ಇವತ್ತಿಂದ ದೃಢ ಮನಸ್ಸು ಮಾಡಿ ಸಂಕಲ್ಪವನ್ನು ಮಾಡಿ ಮುಂದಿನ ದಿನದಲ್ಲಿ ಸಮುದಾಯದ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ, ಎಲ್ಲರೂ ನಿಮ್ ಪರವಾಗಿದೆ. ಯಾಕಂದ್ರೆ ನಾವು ಮಾತ್ರ ಅಲ್ಲ, ಕೊಡಗು ಮಾತ್ರವಲ್ಲ, ನಮ್ಮ ಎರವರು ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರಿಂದ ನಾವು ಕೊಡಗಿನಲ್ಲಿ ಇಷ್ಟೊಂದು ಮಟ್ಟಕ್ಕೆ ನಾವು ತಲುಪಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ ಅದು. ಯಾಕಂದ್ರೆ ಪಂಜರಿ ಎರವರ ಒಂದು ಉದಾಹರಣೆ ಕೊಡ್ತೀನಿ. ಒಬ್ಬ ಹುಡುಗ ಮರವನ್ನು ಹತ್ತಿ ಕೊಂಬೆದ ತುದಿವರೆಗೆ ಹೋಗಿ ಒಂದು ಮರವನ್ನು ಕಪಾತ್ ಮಾಡ್ತಾನೆ. ಅದೇ ಭೂಮಿಯಲ್ಲಿ ಓಡಾಡಿ ಅವನಿಗೆ ಮಾಡೋದಕ್ಕೆ ಏನು ಕಷ್ಟ ಸ್ವಾಮಿ, ಏನ್ ಕಷ್ಟ ಇದೆ ಹೇಳಿ? ನಮ್ಗೆ ಹತ್ತಕ್ ಬರಲ್ಲ, ಅರ್ಧ ಹತ್ತಿದ್ರೆ ಗಡಗಡ ಅಂತ ಹೇಳ್ತದೆ ಮೈಯೆಲ್ಲ ಅಲ್ವಾ? ಅಷ್ಟೊಂದು ಒಂದು ವ್ಯವಸ್ಥಿತವಾಗಿ ನಿಮ್ಮ ಕುಲದಲ್ಲಿ ಬಂದಿರುವಂತ ಒಂದು ಕೆಲಸದಲ್ಲಿ ಮಾಡಕ್ಕೆ ನೀವು ಅಷ್ಟೊಂದು ಪದವೀಧರರಾಗಿದ್ದೀರಾ. ಅಂತ ಕೆಲಸವನ್ನು ಸಮಾಜದ ಕೆಲಸದಲ್ಲಿ ಈಗ ಪಂಕಜ ಅವರು ಇರ್ಬೋದು, ತಿತಿಮತಿಗೆ ಸಂಬಂಧಪಟ್ಟಂತೆ ಒಂದು ಹೆಸರುವಾಸಿಯಾದ ಸಹೋದರಿ, ಎಷ್ಟು ಕೆಲಸ ಮಾಡಿದ್ದಾರೆ ಸಾರ್ವಜನಿಕ ವಲಯದಲ್ಲಿ ಅಂತ ಹೇಳಿ. ನಾವು ಒಂದು ಕ್ರೀಡಾಕೂಟಕ್ಕೆ ಬಂದಾಗ ಪಕ್ಷವನ್ನು ತರಬಾರ್ದು, ಪಕ್ಷೇತರವಾಗಿ ನಾವು ಕೆಲಸ ಮಾಡುವುದನ್ನು ಎಲ್ಲರೂ ಗಮನದಲ್ಲಿ ಇಟ್ಕೊಂಡು ಮಾಡಿದ್ರೆ ಮುಂಚೆ ನಿಮ್ಮ ಸಮುದಾಯವು ಒಂದು ಒಳ್ಳೆ ರಾಜ್ಯ ಮಟ್ಟದಲ್ಲಿ ಆಗ್ಲಿ, ರಾಷ್ಟ್ರ ಮಟ್ಟದಲ್ಲಿ ಆಗ್ಲಿ. ಈಗ ಹೇಳ್ಬೋದು, ನಾ ಬಂದಂಗೆ ಕೇಳಿದೆ ನಮ್ ಪ್ರಕಾಶ್ ಅವ್ರನ್ನ, ಈ ಮಂಡತ್ತಲ್ಲ ಅಂತ ಹೇಳ್ತಾರಲ್ಲ, ಏನಪ್ಪಾ ಇದು ಅಂತ. ಅವ್ರು ಹೇಳಿದ್ರು ನಮ್ಮ ಯಾರೋ ಇದ್ರಲ್ಲೂ ಮನೆ ಮನೆ ಹೆಸರು ಇದೆ ಅಂತ. ನನಗೂ ತುಂಬಾ ಖುಷಿ ಆಯ್ತು. ಆಗ್ಲಿ, ನಾನು ಗುಮ್ಮಟೀರ ಅಂತ ಹೇಳೋದಕ್ಕೆ ನನ್ಗೆ ಹೆಮ್ಮೆಯ ವಿಷಯ, ನಮ್ಮ ಸುಬ್ರಹ್ಮಣ್ಯ ಅವರಿಗೆ ಮೂಕಂಡ ಅಂತ ಹೇಳೋದಕ್ಕೆ ನಿಮ್ಗೆ ಹೆಮ್ಮೆಯ ವಿಷಯ. ಇಂಥ ಒಂದು ಮನೆತನ ಇವತ್ತು ಇಷ್ಟೊಂದು ನಿರಂತರವಾಗಿ ಹನ್ನೆರಡು ವರ್ಷಗಳ ಕಾಲ ಈ ಕ್ರಿಕೆಟ್ ಅನ್ನು ನಡೆಸ್ಕೊಂಡು ಬಂದಿದೆ ಅಂದ್ರೆ ಅವರಿಗೆ ನಾನು ಸರ್ವರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬು ಹೃದಯದ ಅಭಿನಂದನೆಯನ್ನು ಹೇಳುತ್ತಾ, ಮುಂದಿನ ದಿನದಲ್ಲಿ ಐದು ದಿನಗಳ ನಡೆಯುವಂತ ಪಂದ್ಯಕ್ಕೆ ಆ ಕೊಡಗಿನ ಕುಲದೇವತೆಯಾದ ಇಕ್ಕುತಪ್ಪ, ಕಾವೇರಮ್ಮೆ ಹಾಗೂ ನಿಮ್ಮ ಗುರುಕಾರಣರು ನಿಮ್ಗೆ ಸಹಕಾರ ನೀಡಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತಿಗೆ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಜೈ ಶ್ರೀರಾಮ್.
ತಿರುಮಂಡಾತ್ಲರ ಯರವ ಕ್ರೀಡಾ ಕಪ್ಪು ಈ ಒಂದು ವೇದಿಕೆಯನ್ನು ಹಂಚಿಕೊಂಡಿರುವಂತಹ ನಮ್ಮ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಸಿದ್ದಪ್ಪ ಅವರೇ, ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಹಿರಿಯರು ಆದ ವಿಜಯ ಸುಬ್ರಹ್ಮಣ್ಯ ಸರ್ ಅವರೇ, ಗಣ ಕುಮಾಟ್ರ ಕಿಲನ್ ಗಣಪತಿ ಅವರೇ, ಲಯನ್ಸ್ ಸೊಸೈಟಿಯ ಅಧ್ಯಕ್ಷರಾದ ಮಣಿಕುಂಜ ಅವರೇ, ಉಪಾಧ್ಯಕ್ಷರಾದ ನನ್ನ ಗೆಳತಿ ಪುಷ್ಪ ಅವರೇ, ನಮ್ಮ ಹಿರಿಯರು ಆದಂತಹ ಮಣಿಯವರೇ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಹಿರಿಯರು ಆದಂತಹ ಸುಬ್ರು ಅವರು ಮತ್ತು ಕಾರ್ಯಕಂಡಿಯಾಡಿಯ ಮುಖ್ಯಸ್ಥರಂತಹ ಮಲ್ಲಪ್ಪ ಅವರು ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಕ್ರೀಡಾಭಿಮಾನಿಗಳು ಮತ್ತು ನಮ್ಮ ಎಲ್ಲ ಬುಡಕಟ್ಟು ಸ್ನೇಹಿತ ವರ್ಗದವರೇ, ಈ ದಿನ ಈ ಒಂದು ವೇದಿಕೆಯಲ್ಲಿ ಹನ್ನೆರಡನೇ ವರ್ಷದ ಕ್ರಿಕೆಟ್ ಕ್ರೀಡಾಕೂಟವನ್ನು ಆಯೋಜಿಸಿದ್ದೀರಾ. ನಿಮಗೆ ನಾನು ಅಭಿನಂದನೆಗಳನ್ನು ತುಂಬು ಹೃದಯದಿಂದ ಸಲ್ಲಿಸುತ್ತಾ, ಈ ಒಂದು ವೇದಿಕೆಯಲ್ಲಿ ನಾವು ನಮ್ಮ ಶಾಂತಕುಮಾರ್ ಅವರು ಮತ್ತು ಇನ್ನೋರ್ವ ಕ್ರೀಡಾಪಟುವನ್ನು ಈ ಒಂದು ವೇದಿಕೆ ಮೇಲೆ ನಾವು ನೆನೆಸುತ್ತಾ, ಇವತ್ತು ಮೇ ಒಂದನೇ ತಾರೀಕು ಕಾರ್ಮಿಕರ ದಿನಾಚರಣೆ, ಅದರ ಅಂಗವಾಗಿ ಕೂಡ ನಿಮಗೆ ಎಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತಾ ನಾನು ಈ ವೇದಿಕೆಯಲ್ಲಿ ಎರಡು ಮಾತಾಡಕ್ಕೆ ಇಷ್ಟಪಡ್ತೀನಿ. ಇದು ನಿರಂತರವಾಗಿ ನಡೀಲಿ ಅಂತ ಹೇಳೋದು ನನ್ನ ಒಂದು ಆಶಯ. ಹಾಗೆ ನಾನು ಕ್ರೀಡೆಯ ಜೊತೆಗೆ ನಮ್ಮ ಎಲ್ಲ ಆ ಮಕ್ಕಳಿಗೂ ನಾನು ಹೇಳ್ತೀನಿ, ಶಿಕ್ಷಣಕ್ಕೆ ಒತ್ತು ಕೊಡಿ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಪತ್ರಕರ್ತರ ಮುಖಾಂತರ ಇವತ್ತೇನು I T D P ಆಫೀಸಿಂದ ನಮಗೆ ಯರವ ಜನಾಂಗಕ್ಕೆ ಒಂದಷ್ಟು ಮನೆಗಳು ಸ್ಯಾಂಕ್ಷನ್ ಆಗಿದ್ವು. ಲಾಸ್ಟ್ ಟೈಮ್ ಎಲ್ಲ ನಮಗೆ ಮನೆಗಳು ಆಗಿ ಮನೆ ಕೆಲಸ ಅರ್ಧ ಅರ್ಧಕ್ಕೆ ನಿಂತಿದೆ. ಮತ್ತೆ ಈಗ ನಾನು ಈಗ ನಾನು ಎಲ್ಲ ಡೀಟೇಲ್ಸ್ ತೆಗೆದು ನೋಡಿದೆ, ಸುಮಾರು ಸಾವಿರದ ಮೂವತ್ತಷ್ಟು ಎಪ್ಪತ್ತರಷ್ಟು ಮನೆಗಳು ಹಂಗೆ ಪೆಂಡಿಂಗ್ ಆಗಿ ಹೋಗಿದೆ. ಅದು ಏನಕ್ಕೆ ಆಯ್ತು ಅನ್ನೋದು ಗೊತ್ತಿಲ್ಲ. ಜಿ ಪಿ ಎಸ್ ಕೂಡ ಆಗಿದೆ. ಇವತ್ತು ಯರವ ಜನಾಂಗ ಆ ಮನೆಗಳು ಇಲ್ಲದೆ ಪ್ಲಾಸ್ಟಿಕ್ ಹೊದಿಕೆಯಲ್ಲಿ ಜೀವನ ಮಾಡ್ತಾ ಇರೋದು ನೋಡುವಾಗ ತುಂಬಾ ಬೇಜಾರು ಅನ್ನಿಸ್ತದೆ. ಈ ಒಂದು ವೇದಿಕೆಯಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ, ಇವತ್ತು ನಮ್ಮ ಆಡಿಗಳು ಪ್ಲಾಸ್ಟಿಕ್ ಮುಕ್ತ ಆಡಿಗಳಾಗ್ಬೇಕು. ಯಾವುದೇ ಕಾರಣಕ್ಕೂ ನಮಗೆ ಆ ಸರ್ಕಾರದಿಂದ ಬರುವಂತಹ ಟಾರ್ಪಲ್ಗಳನ್ನ ನಾವು ಬಳಕೆ ಮಾಡ್ಕೋಬಾರ್ದು. ಯಾಕೆಂದ್ರೆ ಒಂದ್ ಆರ್ ತಿಂಗಳು ಇರ್ತದೆ ಅಷ್ಟೇ, ಆರ್ ತಿಂಗಳು ಬರೋದು ಕಷ್ಟ. ಆ ಅದು ಕ್ವಾಲಿಟಿ ಚೆನ್ನಾಗಿದ್ರೆ ಆ ಬರ್ತದೆ, ಇಲ್ಲ ಅಂದ್ರೆ ಇಲ್ಲ. ಮಳೆ ಕಾಲದಲ್ಲಿ ಪುನಃ ನಮ್ಗೆ ಅದೇ ಜೀವನ, ಆತರ ಆಗ್ಬಾರ್ದು. ಸರ್ಕಾರದ ವತಿಯಿಂದ ಸಾಕಷ್ಟು ಅನುದಾನಗಳು ಬರ್ತಾ ಇದೆ. ಅದರಲ್ಲಿ ನಮ್ಮ ಜನಾಂಗದ ಮೂಲಭೂತ ಸೌಕರ್ಯ ಆಗ್ಲಿ, ಅದೇ ರೀತಿ ನಮ್ಮ ಬುಡಕಟ್ಟು ಜನಾಂಗಕ್ಕೆ ಯಾವ್ಯಾವ ಜಾತಿ ಜನಾಂಗ ಸೇರಿರ್ತಾರೆ ಎಲ್ಲ ಒಂದು ವ್ಯವಸ್ಥೆಗಳು ವ್ಯವಸ್ಥಿತವಾಗಿ ಆಗ್ಲಿ. ಇವತ್ತು ಸರ್ಕಾರ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ವರ್ಷಗಳಾದ್ರೂ ಕೂಡ ನಾವು ಇನ್ನೂ ಮುಖ್ಯವಾಹಿನಿಗೆ ಬಂದಿಲ್ಲ ಅಂತ ಹೇಳಿದ್ರೆ ತುಂಬಾ ಬೇಜಾರು ಅನ್ನಿಸ್ತದೆ. ಹಾಗೆ ನಮ್ಮ ಯರವ ಸಮಾಜ ವತಿಯಿಂದ ನಮ್ಮ ಏನು ನಮ್ಮ ಮನೆತನವನ್ನು ಒಂದು ಸಮಾಜದ ಮುಖ್ಯವಾಹಿನಿಗೆ ತರುವಂತಹ ಕೆಲಸವನ್ನು ನಮ್ಮ ಚೆನ್ನಂಗಿ ಗ್ರಾಮದ ಸಿದ್ದಪ್ಪನವರು ಮತ್ತು ಅವರ ಸಂಗಡಿಗರು ಈ ಒಂದು ವೇದಿಕೆಯನ್ನು ಕಲ್ಪಿಸಿಕೊಂಡು ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಐದು ದಿನಗಳ ಕಾಲ ನಡೆಯುವಂತಹ ಈ ಒಂದು ಕ್ರೀಡಾಕೂಟ ಯಶಸ್ವಿ ಆಗ್ಲಿ ಅಂತ ಹೇಳ್ಕೊಂಡು ನಾನು ಮತ್ತೊಮ್ಮೆ ಶುಭ ಕೋರಿ ನನ್ನ ಮಾತು ಮುಗಿಸ್ತೀನಿ. ನಮಸ್ತೆ.
ಸೊಗಸಾಗಿ ನಿರ್ಮಿಸಿದಂತ ಈ ಒಂದು ಯರವ ಸಮಾಜದ ನೂತನ ಸಮಿತಿಯವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಕೆಲವ ಒಂದು ವಾರದಿಂದ ನಿರಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮನ್ನು ತೊಡಗಿಸಿಕೊಂಡು ಈ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ನಡೆಸುವುದಾದ್ರೆ ಅಷ್ಟು ಸುಲಭವಲ್ಲ. ಅದು ನಡೆಸಿದವರಿಗೆ ಆ ಕಾರ್ಯಕ್ರಮದ ವಿವರ ಗೊತ್ತಾಗುವುದು. ಅದೇನೇ ಇರಲಿ, ಪವಿತ್ರ ತಮ್ಮ ಯರವ ಸಮಾಜದ ಗುರು ಹಿರಿಯರನ್ನು ಪೂಜೆಯನ್ನು ಮಾಡುವ ಮುಖಾಂತರ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀರಾ. ಇದಕ್ಕೆ ಸಂತೋಷದ ವಿಚಾರ. ಅದೇ ರೀತಿ ಶಾಂತಕುಮಾರ್ ಅವರ ಆತ್ಮಕ್ಕೆ ಶಾಂತಿಯನ್ನು ಕೂಡ ಕೋರಿದ್ದೀರಾ. ಅವರ ಅವಧಿಯಲ್ಲಿ ಬಹಳಷ್ಟು ಕಾರ್ಯಕ್ರಮ ಕೂಡ ನಮ್ಮ ಭಾಗದಲ್ಲಿ ನಡೆಯುತ್ತಾ ಬಂದಿತ್ತು. ಅದೇ ರೀತಿ ಈಗ ಸಿದ್ದಪ್ಪನವರು ಸಿದ್ದಪ್ಪನವರು ಈಗ ಮುಂದಾಳು, ನಿರಂತರ ಸಮಾಜದಲ್ಲಿ ತೊಡಗಿಸಿಕೊಳ್ಳುವಂತ ವ್ಯಕ್ತಿ. ನನ್ನ ಪಕ್ಕದ ಗ್ರಾಮ ಚೆನ್ನಂಗಿಯ ಶಾಲೆಗೆ ಇವರ ಕೊಡುಗೆ ಬಹಳಷ್ಟಿದೆ. ಇವರ ಮುಖಾಂತರ ಆ ಸಮಾಜಕ್ಕೆ, ಆ ಶಾಲೆಗೆ ಸೇವೆ ಮಾಡುವಂತ ಅವಕಾಶ ಕೂಡ ನನಗೆ ದೊರಕಿದೆ ಅಂತ ಹೇಳಿ ಹೇಳ ಬಯಸ್ತೇನೆ. ಅದೇ ರೀತಿ ಕ್ರೀಡಾ ಕ್ರೀಡಾ ಮನೋಭಾವ ಅಂತ ಎಲ್ಲ ಜ ಸಮಾಜದ ಕ್ರೀಡಾಪಟುಗಳು ಆಗಮಿಸಿದ್ದೀರಾ. ಸೋಲು ಗೆಲುವು ಸಹಜ, ಸೋಲನ್ನು ಗೆಲುವಾಗಿ ಸ್ವೀಕರಿಸಬೇಕು. ಸಹೋದರತ್ವ ಮನೋಭಾವದಿಂದ ಉತ್ತಮ ಆಟವನ್ನು ಪ್ರದರ್ಶನವನ್ನು ಮಾಡಿ ನಿಮ್ಮ ಭವಿಷ್ಯದಲ್ಲಿ ಉತ್ತಮ ರಾಜ್ಯ ಮಟ್ಟದ ಪ್ರತಿಭೆಯನ್ನು ಹೊರಹೊಮ್ಮುವಂತ ಒಂದು ಅವಕಾಶವನ್ನು ಗುರು ಹಿರಿಯರು ಮಾಡಿಕೊಟ್ಟಿದ್ದಾರೆ. ಅದನ್ನು ಈ ಸಂದರ್ಭದಲ್ಲಿ ತಾವುಗಳು ಸದ್ಬಳಕೆಯನ್ನು ಮಾಡಿಕೊಳ್ಳಬೇಕಾಗ್ತದೆ. ಅದೇ ರೀತಿ ತಮ್ಮ ಗುರುಗಳು ಹೇಳಿದ್ರು ಇವಾಗ ಬೆಳಿಗ್ಗೆ ಪೂಜೆ ಮಾಡುವಂತ ಸಂದರ್ಭದಲ್ಲಿ, ಅದನ್ನು ತಮ್ಮ ಜೀವನ ಶೈಲಿಯಲ್ಲಿ ತಾವೆಲ್ಲಾ ಜನಾಂಗ ಬಾಂಧವರು, ಯುವಕರು ಅಳವಡಿಸಿಕೊಂಡ್ರೆ ಮಾತ್ರ ನಿಮ್ಮ ಸಮಾಜ ಉತ್ತಮವಾಗಿ ಒಂದು ಸುಂದರ ಸಮಾಜವಾಗಿ ಬೆಳೆಯಲು ಸಾಧ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಅದೇ ರೀತಿ ಯುವಕರಿದ್ದೀರಾ, ವಿದ್ಯಾವಂತರಿದ್ದೀರಾ, ತಾವೆಲ್ಲ ಒಂದು ನಿರ್ದಿಷ್ಟವಾದ ಒಂದು ಗುರಿಯನ್ನು ಇಟ್ಕೊಳ್ಬೇಕಾಗ್ತದೆ. ಆ ಗುರಿ ಮುಟ್ಟುವ ತನಕ ತಮ್ಮ ಹೋರಾಟವನ್ನು ಮಾಡಬೇಕಾಗ್ತದೆ. ತಮ್ಮ ನಿರ್ದಿಷ್ಟವಾದ ಗುರಿಯನ್ನು ಇಟ್ಕೊಂಡ್ರೆ ಮಾತ್ರ ನೀವು ಭವಿಷ್ಯದಲ್ಲಿ ದೊಡ್ಡ ಒಂದು ಡಾಕ್ಟರ್ ಆಗ್ಬೋದು, ರಾಷ್ಟ್ರ ಮಟ್ಟದ ಒಂದು ನಾಯಕನಾಗ್ಬೋದು, ದೊಡ್ಡ ವಕೀಲನಾಗ್ಬೋದು, ಇಂಜಿನಿಯರ್ ಆಗ್ಬೋದು, ದೊಡ್ಡ ದೊಡ್ಡ ಹುದ್ದೆಯನ್ನು ಹುದ್ದೆಯನ್ನು ಕೂಡ ತಾವುಗಳು ಅಲಂಕರಿಸಬಹುದು. ಆ ಗುರಿಯನ್ನು ಚಾಚು ತಪ್ಪದೆ ಪಾಲನೆ ಮಾಡಬೇಕು. ಅದೇ ರೀತಿ ಸ್ವಾಮಿ ಯುವಕರ ವಿವೇಕಾನಂದನವರು ಮುಂದರವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ, ಹೋರಾಡಿ ಹೋರಾಡಿ ಗುರಿ ಮುಟ್ಟುವ ತನಕ ಹೋರಾಡಿ ಅಂತ. ಅದೇ ರೀತಿ ತಮ್ಮ ಈ ಒಂದು ವೇದಿಕೆ ಮುಖಾಂತರ ತಾವು ಹೋರಾಡಬೇಕಾಗ್ತದೆ. ಅದೇ ರೀತಿ ಪಂಕಜನವರು ವಿಚಾರವನ್ನು ಪ್ರಸ್ತಾಪ ಮಾಡಿದರು.
ಗಿರಿಜನರ ಹಾಡಿಗಳಲ್ಲಿ ಬಹಳಷ್ಟು ಮೂಲಭೂತ ಸೌಕರ್ಯದ ಕೊರತೆ ಇದೆ. ನಿಜವಾಗಿಯೂ ನನ್ನ ಅವಧಿಯಲ್ಲಿ ಕೂಡ, ನನಗೆ ಎರಡು ವರ್ಷ ಅವಧಿಯಲ್ಲಿ ಕೂಡ ಕೊಡಗು ಜಿಲ್ಲೆಯಾದ್ಯಂತ ಈ ಒಂದು ಬುಡಕಟ್ಟು ಜನಾಂಗದ ಹಾಡಿಗಳಿಗೆ ನಾನು ಹೋಗಿ ಬೆಳಕನ್ನು ಚೆಲ್ಲುವ ಕೆಲಸವನ್ನು ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಅದು ಯಾವ ಹೋರಾಟ ಉಂಟು ನಾನು ಕೂಡ ನಿಮ್ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳುವ ಈ ಸಂದರ್ಭದಲ್ಲಿ ವೇದಿಕೆಯ ಮುಖಾಂತರ ನಾನು ಭರವಸೆಯನ್ನು ಕೊಡುತ್ತಾ, ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ನಾವೆಲ್ಲ ಸಮಾಜದ ಒಂದು ಮುಖ್ಯ ವಾಹಿನಿಗೆ ಬಂದು ಸಮಾಜದಲ್ಲಿ ತಾವು ತಮ್ಮ ಏನು ಉಂಟು ತಮ್ಮ ಹಕ್ಕು, ತಮ್ಮ ಆಚಾರ ವಿಚಾರ ನಡೆನುಡಿ ಅನ್ನು ಬಿಂಬಿಸಬೇಕಾಗ್ತದೆ. ಬಹುತೇಕ ಕಡೆಗಳಲ್ಲಿ ತಮ್ಮ ಮಾತಾಡಲು ತಮಗೆ ಒಂದು ಮುಜುಗರ ಇದೆ, ಅದು ಮಾಡಬಾರದು. ನಿಮ್ಮ ಮಾತೃಭಾಷೆಯನ್ನು ಬೆಳೆಸಿ ಫಸ್ಟ್, ಆಮೇಲೆ ನಿಮ್ಮ ಬಾಕಿ ಭಾಷೆಯನ್ನು ಕೂಡ ಪ್ರೀತಿಸಿ ಎಲ್ಲಾ ಭಾಷೆಯನ್ನು ಬೆರೆತು ಮಾತಾಡಿದರೆ ಮಾತ್ರ ನಿಮ್ಮ ಒಂದು ಸಮಾಜಕ್ಕೆ ಒಳಿತಾಗ್ತದೆ, ಸಮಾಜ ಮುಖ್ಯ ವಾಹಿನಿಗೆ ಬರ್ತದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಅದೇ ರೀತಿ ಬಹಳಷ್ಟು ಕ್ರೀಡಾಪಟುಗಳು ಕಾಯ್ತಾ ಇದ್ದಾರೆ. ಅದೇ ರೀತಿ ಸಿದ್ದಪ್ಪನವರು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ನನ್ನ ಸಹಾಯ ನಿರಂತರವಾಗಿ ಈ ಒಂದು ಸಮಾಜದ ಎಲ್ಲ ಚಟುವಟಿಕೆಗಳಿಗೂ ಮತ್ತು ಶೋಷಿತ ವರ್ಗದ ಜನರಿಗೂ ಇದೆ ಅಂತೇಳಿ ಸಂದರ್ಭದಲ್ಲಿ ತಮಗಳಿಗೆ ಹೇಳುತ್ತಾ, ಅದೇ ರೀತಿ ನನ್ನನ್ನು ಕರೆಸಿ ಪೂಜೆಯಲ್ಲಿ ಉದ್ಘಾಟನೆಯನ್ನು ಮಾಡಿಸಿದ್ದೀರಾ, ವೇದಿಕೆಯಲ್ಲಿ ಮಾತನಾಡಲು ಅವಕಾಶವನ್ನು ಕೊಟ್ಟಿದ್ದೀರಾ. ತಮಗೆಲ್ಲರಿಗೂ ಮತ್ತೆ ಧನ್ಯವಾದವನ್ನು ಹೇಳುತ್ತಾ, ಮಾನ್ಯ ಪತ್ರಕರ್ತ ಮಿತ್ರರು, ಪ್ರತಿಷ್ಠಿತ ಒಂದು ಪತ್ರಕರ್ತ ವರದಿಗಾರರು, ನನ್ನ ಮಿತ್ರರು ಜಗದೀಶ್ ಅವರು ಬಹುತೇಕ ಶೋಷಿತ ಸಮಾಜದ ಬಗ್ಗೆ ಬೆಳಕನ್ನು ಚೆಲ್ಲಿದವರು. ನಾನು ಕೂಡ ಸಮಾಜದ ವಿವಿಧ ಬೇಡಿಕೆಗಳನ್ನು ಇಟ್ಟ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಬೆಳಕನ್ನು ಚೆಲ್ಲಿದ ಜಗದೀಶ್ ಅವರು ಇದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ವಂದಿಸಿ, ಎಲ್ಲರಿಗೂ ವಂದಿಸಿ, ಈ ಕ್ರೀಡಾಕೂಟ ಯಶಸ್ವಿಯಾಗಲಿ, ಮುಂದಿನ ದಿನಗಳಲ್ಲಿ ಉತ್ತಮ ಒಂದು ಸಮಾಜವಾಗಿ ಬೆಳೀಲಿ ಅಂತೇಳಿ ಹಾರೈಸುತ್ತಾ, ಕೊಡಗಿನ ಕುಲದೇವರು ಕಾವೇರಮ್ಮ ಇಗ್ಗುತಪ್ಪ ಆಶೀರ್ವಾದ ಇರಲಿ, ತಮ್ಮ ಗುರುವಿನ ಆಶೀರ್ವಾದದೊಂದಿಗೆ ಮುಂದಕ್ಕೆ ಬನ್ನಿ, ಭವಿಷ್ಯದಲ್ಲಿ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತೇನೆ. ಗುರು ಭಾರತ್ ಮಾತಾ ಕಿ, ಗುರು ಭಾರತ್ ಮಾತಾ ಕಿ, ಗುರು ಭಾರತ್ ಮಾತಾ ಕಿ. ಒಂದೇ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.